ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಕೂಡ ನಾನು ಮಾರ್ನಿಂಗ್ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಟೈಮ್ ಇವಾಗ ಬೆಳಿಗ್ಗೆ 7:30 ಆಗ್ಯದ. ರೋಹಿತ ಸ್ಕೂಲಿಗೆ ಹೊಂಟಾನ. ಇವತ್ತು ಬುಧವಾರ ಅದ. ರೋಹಿತ್ ಸ್ಕೂಲಿಗೆ ಹೊಂಟಾನ. ಎಲ್ಲ ಒಂದು ಜಳಕ ಅದೆಲ್ಲ ಆಗ್ಯದ. ನಾಷ್ಟ ಕೂಡ ತಿನ್ಲಾಕತ್ತಾನ ಹೊರಗಡೆ. ನಾನಿಲ್ಲಿ ಒಳಗಡೆ ಒಂದು ಸ್ವಲ್ಪ ಬಾಂಡೆ ಇದ್ದು ಅವಕ್ಕೂರ ತಿಕ್ಕಾಕತ್ತೀನಿ. ಅಂದ್ರೆ ಪೂರ್ತಿ ಏನು ತಿಕ್ಕಂಗಿಲ್ಲ, ಇವಾಗ ಎಷ್ಟು ಬೇಕು ಅಷ್ಟನ್ನು ತೊಳ್ಕೊಂಡ್ಬಿಟ್ಟು ಆಮೇಲೆ ಇನ್ನೂ ಚಪಾತಿ ಮಾಡ್ಬೇಕು ಅವ್ನಿಗೆ. ಪಲ್ಯ ಕೂಡ ಮಾಡಿದ್ದಾಗ್ಯದ, ನಾಷ್ಟ ಕೂಡ ಮಾಡೀನಿ. ಅದನ್ನು ತಿನ್ಕೋತ ಹೊರಗಡೆ ಟಿವಿ ನೋಡ್ಕೋತ ಕುಂತಾನ. ನಾನಿಲ್ಲಿ ಅವ್ನಿಗೆ ಅಂತ ಹೇಳಿ ಚಪಾತಿನ ಮಾಡಿ ಅವ್ನಿಗೆ ಟಿಫಿನ್ ಪ್ಯಾಕ್ ಮಾಡಬೇಕು. ಅದೇ ರೀತಿ ಅವ್ನಿಗೆ ಬಿಸಿನೀರು ಕೂಡ ಕಾಯಿಸಿಟ್ಟಿನಿ. ಯಾಕಂದ್ರೆ ಅವಂಗ ಕೆಮ್ಲಾಕತ್ತಾನ ಯಾಕೆ ಅವ್ನು ಸ್ವಲ್ಪ. ಹಾಗಾಗಿ ಮೊನ್ನೆ ದವಾಖಾನಿಗೆ ಹೋಗಿ ತೋರಿಸ್ಕೊಂಬಂದೆ, ಕಫ ಆಗ್ಯದ ಅಂತ ಹೇಳ್ಯಾರ. ಹಂಗಾಗಿ ಬಾಯಿಗೆ ಹಿಡ್ಕೊಳಕ್ಕೆ ಅವ್ನಿಗೆ ಬಾಯಿಗೆ ಹಿಡ್ಕೊಳಕ್ಕೆ ಒಂದು ಸ್ವಲ್ಪ ಟ್ಯೂಬ್ ಅದನ್ನೆಲ್ಲ ಕೊಟ್ಟಾರ. ಆ ಮಷಿನ್ ನಮ್ಮ ಮನ್ಯಾಗ ಅದ, ಅದಕ್ಕೆ ಹಾಕ್ಬಿಟ್ಟು ಅವ್ನಿಗೆ ಆಮೇಲೆ ಇವಾಗ ನಾಷ್ಟ ತಿನ್ಲಾಕತ್ತಾನ. ನಾಷ್ಟ ತಿನ್ನೋದಾದ್ಮ್ಯಾಗ ಬೆಳಿಗ್ಗೆ ಒಂದು ಟ್ಯೂಬ, ರಾತ್ರಿ ಒಂದು ಟ್ಯೂಬ, ಎರಡು ಟ್ಯೂಬನ ಎರಡು ಟ್ಯೂಬನ ಕೊಡ್ರಿ ಅಂತ ಹೇಳ್ಯಾರ. ಹಾಗಾಗಿ ಇವಾಗ ನಾಷ್ಟ ಆದ ಕೂಡಲೇ ಒಂದು ಟ್ಯೂಬನ್ನು ಹಾಕಿ ಮಷಿನ್ ಒಳಗೆ ಹಾಕಿ ಅವ್ನಿಗೆ ಬಾಯಿಗೆ ಹಿಡ್ಲಿಕ್ಕೆ ಅಂತ ಹೇಳಿ ಕೊಡ್ಬೇಕು ನೋಡ್ರಿ. ಮಷಿನ್ ಒಳಗೆ ಹಾಕಿ ಕೊಟ್ನಿ ಅಂತಂದ್ರೆ ಅವನೇ ಹಿಡ್ಕೊತ ಕುಂದಿರ್ತಾನ. ಅದೇ ರೀತಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ನಾನು ಚಪಾತಿ ಮಾಡ್ಲಾಕತ್ತೀನಿ. ಟೈಮ್ ಇವಾಗ 8 ಗಂಟೆ ಆಗ್ಲಕ್ಕೆ ಬಂದದ. ಒಂದು 8:30ಗೆ ಸ್ಕೂಲ್ ವ್ಯಾನ್ ಬರ್ತದ. 8:30 ಅನ್ನೋದ್ರಾಗ ನಾಷ್ಟ ಆಗಬೇಕು ಮತ್ತು ಪಲ್ಯ ಮತ್ತು ಚಪಾತಿ ಡೈಲಿ ಆಗ್ಬೇಕು ನೋಡ್ರಿ. ಇಷ್ಟು ಚಪಾತಿ ಜಾಸ್ತಿ ಮಾಡಲಿಕ್ಕೂ ರೋಹಿತನ ಪೂರ್ತಿಗೆ ಅಂಥೇಳಿ ಟಿಫಿನ್ಗೆ ಅಂಥೇಳಿ ಪ್ಯಾಕ್ ಮಾಡೋಕೆ ರೋಹಿತ್ಗೆ ಅಂಥೇಳಿ ಒಂದೆರಡು ಚಪಾತಿನ ಮಾಡಿಬಿಟ್ಟು ಅವ್ನಿಗೆ ಟಿಫಿನ್ ಪ್ಯಾಕ್ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು ನೋಡ್ರಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಏನಂತಂದ್ರೆ ನಾವು ಇನ್ನೊಬ್ಬರಿಂದ ಹೆಚ್ಚಾಗಿ ನಾವು ಏನನ್ನ ನಾವು ನಿರೀಕ್ಷೆ ಮಾಡಬಾರ್ದು ನೋಡ್ರಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದಂತಹ ಜೀವನ ಇರ್ತದೆ, ಅವ್ರದ್ದೇ ಆದಂತಹ ಕನಸುಗಳಿರ್ತಾವೆ. ಹಾಗಾಗಿ ನಾವು ಇನ್ನೊಬ್ಬರಿಂದ ನಾವು ಹೆಚ್ಚಾಗಿ ಏನನ್ನ ನಾವು ನಿರೀಕ್ಷೆ ಮಾಡಬಾರ್ದು. ನಮ್ಮ ಅಂದ್ರೆ ಉದಾಹರಣೆ ಹೇಳ್ಬೇಕಂದ್ರೆ ನಾವು ಅಕ್ಕ ತಂಗಿಯರಲ್ಲಿ ಉದಾಹರಣೆ ಹೇಳ್ಬೇಕಂತಂದ್ರೆ, ನಾನು ನನ್ನ ತಂಗಿಯಿಂದ ಏನಾದರೂ ನಾನು ಕೆಲಸವನ್ನು ನಿರೀಕ್ಷೆ ಮಾಡ್ತಿದ್ನಿ ಅಂತಂದ್ರೆ ಆ ಕೆಲಸ ಆಗ್ಲಿಕ್ಕೆ ಅಂತಂದ್ರೆ ಅಲ್ಲಿ ಖುಷಿಗಿಂತ ಅಸಮಾಧಾನನೇ ಉಂಟಾಗುತ್ತೆ ನೋಡ್ರಿ. ಹಾಗಾಗಿ ನಾವು ಹೆಚ್ಚಾಗಿ ಇನ್ನೊಬ್ಬರಿಂದ ನಾವು ನಿರೀಕ್ಷೆಯನ್ನು ಇಟ್ಕೋಬಾರ್ದು. ನಮ್ಮಲ್ಲಿ ಎಷ್ಟು ಇರುತ್ತೋ ನಾವು ಅಷ್ಟರಲ್ಲಿ ನಾವು ಖುಷಿ ಪಟ್ಕೋಬೇಕು ನೋಡ್ರಿ.
ಹಾಗಾಗಿ ಅದರಲ್ಲೂ ಸಂಬಂಧಗಳಲ್ಲಿ ನಾವು ಹೆಚ್ಚಾಗಿ ನಿರೀಕ್ಷೆಯನ್ನು ಇಟ್ಕೋಬಾರ್ದು. ಇದರಿಂದ ಖುಷಿಗಿಂತ ಹೆಚ್ಚಾಗಿ ಅಸಮಾಧಾನನೇ ಉಂಟಾಗುತ್ತೆ ನೋಡ್ರಿ. ಅಂದ್ರೆ ನಾವು ಯೋಚನೆ ಮಾಡೋ ಥರನೇ, ನಾವು ಬಯಸೋ ಥರನೇ ಇನ್ನೊಬ್ಬರು ಇರ್ಬೇಕಂತ ಹೇಳಿ ನಾವಲ್ಲಿ ನಿರೀಕ್ಷೆಯನ್ನು ಪಟ್ಕೋಬಾರ್ದು. ಆ ರೀತಿ ಆಯ್ತಂದ್ರೆ ಅಲ್ಲಿ ಹೆಚ್ಚಾಗಿ ನೋವನ್ನೇ ಬರ್ತದ ಹೊರತಾಗಿ ಖುಷಿ ಏನು ಸಿಗಂಗಿಲ್ಲ ನೋಡ್ರಿ. ಹಾಗಾಗಿ ಸಂಬಂಧಗಳಲ್ಲಿ ನಿರೀಕ್ಷೆಗಳು ಕಡಿಮೆ ಆದಾಗ ಅಲ್ಲಿ ಮನಸ್ಸೆಂಬುದು ಹಗುರಾಗುತ್ತೆ. ಅದೇ ರೀತಿ ಸಂಬಂಧಗಳು ಕೂಡ ಸುಂದರವಾಗಿ ಸಾಗ್ತಾವೆ ನೋಡ್ರಿ. ಹಾಗಾಗಿ ನಾನು ಹೇಳೋದು ಏನಂತಂದ್ರೆ, ಸಂಬಂಧಗಳಲ್ಲಿ ಹೆಚ್ಚಾಗಿ ನಾವು ಯಾವುದೇ ರೀತಿಯ ನಿರೀಕ್ಷೆಗಳನ್ನು ಇಟ್ಕೊಳಕ್ಕೆ ಹೋಗಬಾರ್ದು. ಎಷ್ಟು ಇರ್ತದಲ್ಲ ಅಷ್ಟರಲ್ಲೇ ನಾವು ಖುಷಿ ಪಟ್ಕೊಂಡು ಜೀವನವನ್ನು ನಡೆಸ್ಬೇಕು ನೋಡ್ರಿ. ನಾವೇನಾದರೂ ಹೆಚ್ಚಾದ ನಿರೀಕ್ಷೆಯನ್ನು ಪಟ್ಕೊಂಡ್ವಿ ಅಂತಂದ್ರೆ ಅಲ್ಲಿ ಖುಷಿಗಿಂತ ಅಸಮಾಧಾನ, ದುಃಖನೇ ಉಂಟಾಗುತ್ತೆ ನೋಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ನಾನು ಚಪಾತಿ ಕೂಡ ಮಾಡ್ಲಾಕತ್ತೀನಿ. ಚಪಾತಿ ಮಾಡಿಬಿಟ್ಟು ರೋಹಿತ್ಗೆ ಟಿಫನ್ನ ಸ್ಕೂಲಿಗೆ ಟಿಫನ್ ಪ್ಯಾಕ್ ಮಾಡಿ ಇಡ್ತೀನಿ. ಅದೇ ರೀತಿ ಅವ್ನು 8:30ಗೆ ಸ್ಕೂಲ್ ವ್ಯಾನ್ ಬರ್ತದೆ. ಅವ್ನ ವ್ಯಾನ್ ಬಂದ್ಗುಳೆ ಅವ ಸ್ಕೂಲಿಗೆ ಹೋದ್ಮ್ಯಾಗ ಆಮೇಲೆ ನಂದು ಮುಂದಿನ ಕೆಲಸ ನಡೀತದೆ ನೋಡ್ರಿ. ನಂದು ಡೈಲಿ ಮಾರ್ನಿಂಗ್ ಇದೇ ರೀತಿ ರುಟೀನ್ ಇರ್ತದೆ ನೋಡ್ರಿ. ಅವ ಸ್ಕೂಲಿಗೆ ಹೋದ್ಮ್ಯಾಗ ನಂದು ಆಮೇಲೆ ಎಲ್ಲ ಕೌಂಟ್ರ್ ಟಾಪ್ ಎಲ್ಲ ಸ್ವಚ್ಛ ಮಾಡ್ಕೊಳ್ಳೋದು ಮತ್ತು ಬಾಂಡೆ ಅದನ್ನೆಲ್ಲ ತಿಕ್ಕುವುದು. ಒಂದೊಂದು ದಿನ ರಾತ್ರಿನೇ ಬಾಂಡೆ ಅದನ್ನೆಲ್ಲ ತಿಕ್ಕಿ ಡಬ್ಬಿಟ್ಟಿರ್ತೀನಿ. ಆದ್ರೆ ಒಂದೊಂದು ಸಲ ಈ ರೀತಿ ಎಲ್ಲ ಆ ಬಾಂಡೆನ ಹಂಗೆ ಇಟ್ಟು ಮಲ್ಕೊಂಡಿರ್ತೀನಿ. ಇವಾಗೂ ಕೂಡ ಬಾಂಡೆನ ಹಂಗೆ ಇಟ್ಟು ರಾತ್ರಿ ಮಲ್ಕೊಂಡಿದ್ದೆ. ಬೆಳಿಗ್ಗೆ ಬಾಂಡೆ ಅದನ್ನೆಲ್ಲ ತಿಕ್ಕೋದು ಕೂತ್ನಿ ಅಂತಂದ್ರೆ ರೋಹಿತಂದು ಎಲ್ಲ ಮತ್ತು ಅವ್ನಿಗೆ ನಾಷ್ಟ ಆಗಬೇಕು ಬೆಳಿಗ್ಗೆ, ಮತ್ತು ಚಪಾತಿ ಮತ್ತು ಪಲ್ಯನ ಇವೆಲ್ಲ ಮೂರು ಕೆಲಸ ಆಗಬೇಕಲ್ಲ, ಇವಕ್ಕನ್ನೆಲ್ಲ ನಾನು ಕೆಲಸ ಮಾಡ್ಕೋತ ಕೂತ್ನಿ ಅಂತಂದ್ರೆ ಆ ಕೆಲಸ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಮೊದಲು ಅವನದು ಕೆಲಸ ಏನದಲ್ಲ ಅದನ್ನು ಮಾಡಿಬಿಟ್ಟು ಅವನಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ಆ ನಂತರ ನಾನು ನನ್ನ ಎಲ್ಲ ಕೆಲಸ ಮಾಡ್ಕೋತ ನಾನು ಕುಂದಿರ್ತೀನಿ ನೋಡಿರಿ. ಹಂಗಾಗಿ ರೋಹಿತ್ ಸ್ಕೂಲಿಗೆ ಹೋದ್ಮ್ಯಾಗ ಎಲ್ಲ ಬಾಂಡೆ ತಿಕ್ಕಿ ಎಲ್ಲ ನೀಟಾಗಿ ಕೌಂಟ್ರ್ ಟಾಪ್ನ ಸ್ವಚ್ಛ ಮಾಡಿರ್ತೀನಿ. ಆಮೇಲೆ ಬಟ್ಟೆ ತೊಳೆದು ಹಾಕೋದು ಮತ್ತು ಮನ್ಯಾಗ ಏನಾದ್ರು ಕೆಲಸ ಇರ್ತಾವಲ್ಲ ಅವಕ್ಕನ್ನ ಮಾಡ್ಕೋತ ಕುಂದಿರ್ತೀನಿ ನೋಡಿರಿ. ಅದೇ ರೀತಿ ಫ್ರೆಂಡ್ಸ, ನಿನ್ನೆ ದಿನ ಗೋಧಿ ಹಸನ್ ಮಾಡಿದ್ದೆ. ಮನೆಯಲ್ಲಿ ರವೆ ಖಾಲಿ ಆಗ್ಯಾವು, ಅಂದ್ರೆ ಗೋಧಿ ರವೆ ಖಾಲಿ ಆಗ್ಯದ. ಬೀಸ್ಕೊಂಬರ್ಬೇಕಂತ ಹೇಳಿ ಗೋಧಿ ಹಸನ್ ಮಾಡೀನಿ. ಹಸನ್ ಮಾಡಿಬಿಟ್ಟು ಮೇಲ್ಗಡೆ ಒಣಾಕೀನಿ ಬಿಸಿಲಿಗೆ. ಒಂದೆರಡು ಮೂರು ದಿನ ಗೋಧಿ ಬಿಸಿಲು ಅದೆಲ್ಲ ತಿಂದು ಅಂತಂದ್ರೆ ರವೆ ಚೆಂದಾಗಿ ಬೀಳ್ತಾವು, ಏನೋ ಯಾವುದೇ ರೀತಿ ಗೊಳ್ಳು ಅದೆಲ್ಲ ಬರಂಗಿಲ್ಲ ಅಂಥೇಳಿ ಗೋಧಿ ಹಸನ್ ಮಾಡಿ ಮೇಲ್ಗಡೆ ಬಿಸಿಲಿಗೆ. ಇವಾಗಂತ್ರ ಬಿಸಿಲೇ ಇರಂಗಿಲ್ಲ ಫ್ರೆಂಡ್ಸ, ಆದರೂ ಕೂಡ ಒಂದು ಸ್ವಲ್ಪ ಮೇಲ್ಗಡೆ ಬಿಸಿಲು ಬಿದ್ದಿರ್ತದೆ. ಹಂಗಾಗಿ ಬಿಸಿಲಿಗೆ ಅಂಥೇಳಿ ಗೋಧಿನ ಒಣಾಕೀನಿ. ಅದೇ ರೀತಿ ಇವಾಗ ರೋಹಿತ್ಗೆ ಬುತ್ತಿ ಪ್ಯಾಕ್ ಮಾಡ್ತೀನಿ. ಅವ್ನಿಗೆ ಯಾಕೋ ಒಂದು ಸ್ವಲ್ಪ ಕೆಮ್ಮಲಾಕತ್ತಾನ, ಹಂಗಾಗಿ ಅವ್ನಿಗೆ ಬಿಸಿನೀರು ಕೊಡಾಕತ್ತೀನಿ. ಈ ಚಳಿಗಾಲ ಮುಗಿತನ ಬಿಸಿನೀರೇ ಕೊಡ್ಬೇಕಂತ ಹೇಳಿ ಅಂದ್ಕೊಂಡು ನೋಡ್ರಿ ಅವನಿಗೆ.
ಹಾಗೆ ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ರೋಹಿತ್ಗೆ ಸ್ವಲ್ಪ ಕಫ ಕೆಮ್ಲಾಕತ್ತಾನ ಮತ್ತು ಕಫ ಕೂಡ ಮೊನ್ನೆ ದಿನ ದವಾಖಾನಿಗೆ ತೋರಿಸ್ಕೊಂಬಂದಿದ್ದೆ. ಅವನಿಗೆ ಕಫ ಆಗ್ಯದ ಅಂತ ಹೇಳಿಬಿಟ್ಟು ಬಾಯಿಗೆ ಅಂದ್ರೆ ಬೆಳಿಗ್ಗೆ ಒಂದು ರಾತ್ರಿ ಒಂದು ಅಂತ ಹೇಳಿ 2 ಟ್ಯೂಬನ್ನು ಹಾಕಿ ಮಷಿನ್ ಒಳಗೆ ಹಾಕಿ ಕೊಡ್ತೀನಿ ನೋಡಿರಿ. ಅಂದ್ರೆ ಟ್ಯೂಬ್ಗಳನ್ನು ಕೊಟ್ಟಾರ ಅವ್ರನ್ನ ಕಫ ಆಗ್ಯದ ಇವ್ನಿಗೆ ಅಂತ ಹೇಳಿ. ಬೆಳಿಗ್ಗೆ ಒಂದು ಮತ್ತು ರಾತ್ರಿ ಒಂದು, ದಿನಕ್ಕೆ 2 ಕೊಡಬೇಕು. 5 ದಿನ ಕೊಡ್ರಿ ಅಂತ ಹೇಳ್ಯಾರ. ಟ್ಯೂಬ್ಗಳನ್ನು 5 ದಿನ ಹಾಕಿ 5 ದಿನ ಅವನಿಗೆ ಟ್ಯೂಬನ್ನು ಹಿಡೀರಿ ಅಂತ ಹೇಳ್ಯಾರ. ಬಾಯಿ ಹಿಡಿದು ಮಷಿನ್ ನಮ್ಮ ಮನ್ಯಾಗೆ ಅದ ಫ್ರೆಂಡ್ಸ. ಹಂಗಾಗಿ ಮಷಿನ್ ಒಳಗೆ ಹಾಕಿ ಕೊಟ್ವಿ ಅಂತಂದ್ರೆ ಅವ ಹಿಡ್ಕೋತ ಇವಾಗ ನಾಷ್ಟ ತಿನ್ಲಕತ್ತಾನ. ನಾಷ್ಟ ಆದ್ಮ್ಯಾಗ ಅವ್ನು ಟ್ಯೂಬ್ ಹಾಕಿ ಕೊಡ್ತೀನಿ, ಅವ ಬಾಯಿಗೆ ಹಿಡ್ಕೋತ ಕುಂದಿರ್ತಾನ. ಆದರೂ ಒಂದು ಸ್ವಲ್ಪ ಅದ್ರಾಗ ಬೆಳಿಗ್ಗೆ ಟೈಮ ಥಂಡಿ ಇರ್ತದಲ್ಲ ಜಾಸ್ತಿ, ಹಂಗಾಗಿ ಒಂದು ಸ್ವಲ್ಪ ಬೆಳಿಗ್ಗೆ ಟೈಮ ಜಾಸ್ತಿ ಕೆಮ್ತಾನ. ಮತ್ತು ಹೊತ್ತು ಹೋದಂಗೆ ಹೊತ್ತು ಹೋದಂಗೆ ಬಿಸಿಲು ಬೀಳ್ತದಲ್ಲ ಫ್ರೆಂಡ್ಸ್, ಅವಾಗ ಕೆಮ್ಮೋದು ಕಡಿಮೆ ಆಗುತ್ತೆ. ನೋಡಬೇಕು, ಕೆಮ್ಮು ಕಡಿಮೆ ಆಯ್ತಂದ್ರೆ ಪಾಡಾಯ್ತು, ಕಡಿಮೆ ಆಗ್ಲಿಕ್ಕೆ ಮತ್ತೊಂದು ಸಲ ಹೋಗಿ ತೋರಿಸ್ಕೊಂಬರ್ಬೇಕು ದವಾಖಾನಿಗೆ ಹೋಗಿ. ಇವಾಗ ನೋಡ್ತಿರ್ಬೋದು ರೋಹಿತ್ಗೆ ಬುತ್ತಿ ಪ್ಯಾಕ್ ಮಾಡ್ಲಾಕತ್ತೀನಿ. ಅದೇ ರೀತಿ ಫ್ರೆಂಡ್ಸ, ಟೈಮ್ ಇವಾಗ 8:30 ಆಗ್ಲಕ್ಕೆ ಬಂದದ. ಪಟ ಪಟ ಅವನಿಗೆ ಬುತ್ತಿ ಪ್ಯಾಕ್ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸ್ತೀನಿ. ಹಂಗೆ ನೋಡ್ತಿರ್ಬೋದು ಫ್ರೆಂಡ್ಸ, ಇವತ್ತು ನಾಷ್ಟ ಕೂಡ ಮಾಡಿದ್ದಾಗ್ಯದ. ಅವನು ಸ್ಕೂಲಿಗೆ ಹೋದ್ಮ್ಯಾಗ, ರೋಹಿತ್ ಸ್ಕೂಲಿಗೆ ಹೋದ್ಮ್ಯಾಗ ಆಮೇಲೆ ನಾನು ನಾಷ್ಟ ತಿನ್ಕೋತ ಕುಂದಿರ್ತೀನಿ. ದೇವ್ರ ಪೂಜೆ ಕೂಡ ನಾನು ಒಂದೊಂದು ಸಲ ರೋಹಿತ ಹೋಗೋಕ್ಕಿಂತ ಮುಂಚೆನೇ ದೇವ್ರ ಪೂಜೆ ಮಾಡಿರ್ತೀನಿ, ಒಂದೊಂದು ಸಲ ಮಾಡೋದಾಗೋದಿಲ್ಲ ನೋಡ್ರಿ. ಅವ್ನು ಹೋದ್ಮ್ಯಾಗ ಆಮೇಲೆ ದೇವ್ರ ಪೂಜೆನ ಮಾಡ್ತೀನಿ. ಇವತ್ತು ಕೂಡ ದೇವ್ರ ಪೂಜೆ ಮಾಡೋದಾಗಿಲ್ಲ. ರೋಹಿತ್ನ ಸ್ಕೂಲಿಗೆ ಕಳಿಸಿದ್ಮ್ಯಾಗ ಆಮೇಲೆ ನಾನು ದೇವ್ರ ಪೂಜೆನ ಮಾಡ್ಬೇಕಂತ ಅಂದ್ಕೊಂಡೀನಿ. ಯಾಕಂದ್ರೆ ಇವತ್ತು ದೇವ್ರನ್ನ ತಿಕ್ಕೋದು ಅದೆಲ್ಲ ಒಂದು ಸ್ವಲ್ಪ ಕೆಲಸ ಅದ, ಹಂಗಾಗಿ ಲೇಟ್ ಆಗುತ್ತಾ ಅಂಥೇಳಿ ರೋಹಿತ ಸ್ಕೂಲಿಗೆ ಹೋದ್ಮ್ಯಾಗ ದೇವ್ರ ಪೂಜೆ ಮಾಡ್ತೀನಿ. ಅದೇ ರೀತಿ ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ನಂದು ಬುತ್ತಿ ಪ್ಯಾಕ್ ಮಾಡೋದು ಮುಗೀತು. ನೋಡ್ತಿರ್ಬೋದು ಕೌಂಟರ್ ಟಾಪ್ ಎಲ್ಲ ಎಷ್ಟೊಂದು ಗಲೀಜಾಗ್ಯದ ಅಂಥೇಳಿ. ಆ ರೋಹಿತ ಸ್ಕೂಲಿಗೆ ಹೋದ್ಮ್ಯಾಗ ನೋಡ್ರಿ ನಂದೆಲ್ಲ ಮನೆ ಸ್ವಚ್ಛ ಅನ್ಸುತ್ತೆ. ಹಂಗೆ ನೋಡ್ರಿ, ಚಹಾ ಕೂಡ ಸ್ವಲ್ಪ ಒಲೆ ಮ್ಯಾಗ ಬೆಚ್ಚಗಿಟ್ಟೀನಿ. ಹಂಚು ಸುಡ್ತಿತ್ತಲ್ಲ ಅದ್ರ ಮ್ಯಾಗೆ ಸ್ವಲ್ಪ ಬೆಚ್ಚಗಿಟ್ಟೀನಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ರೋಹಿತ ಬಾಯಿಗೆ ಅಂದ್ರೆ ಮಷಿನ್ ಒಳಗೆ ಹಾಕಿ ಟ್ಯೂಬನ್ನು ಬಾಯಿಗೆ ಹಿಡ್ಕೊಂತ ಇಲ್ಲಿ ಕುಂತ ನೋಡ್ತಿರ್ಬೋದು ಫ್ರೆಂಡ್ಸ. ಅದನ್ನು ಹಾಕೊಟ್ನಿ ಅಂತಂದ್ರೆ ತಾನೇ ಹಿಡ್ಕೋತ ಕುಂದಿರ್ತಾನ. ಆ ಟಿವಿ ನೋಡ್ಕೋತ ಮಷಿನ್ನ ಬಾಯಿಗೆ ಇದು ಮಾಡ್ಕೋತ ಕುಂತ ನೋಡ್ರಿ. ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ಬಿಸಿಲನೇ ಬಿದ್ದಿಲ್ಲ, ಅಷ್ಟು ತಂಡದ. ನಮ್ಮ ಅದ್ರಲ್ಲೂ ಉತ್ತರ ಕರ್ನಾಟಕದ ಕಡೆ ನಮ್ಮ ಕಡೆ ಅಂತ ತೀರಾ ನೋಡ್ರಿ ಚಳಿ, ಅಷ್ಟು ಚಳಿ ಅದ.
ನೋಡ್ತಿರ್ಬೋದು ಫ್ರೆಂಡ್ಸ. ಅದೇ ರೀತಿ ಫ್ರೆಂಡ್ಸ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋ ಇಷ್ಟ ಆಯ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ನೀವು ಲೈಕ್ ಮಾಡೋದ್ರಿಂದ ನನಗೇನೋ ಒಂಥರ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಅದೇ ರೀತಿ ಲೈಕ್ ಮಾಡೋದ್ರಿಂದ ವಿಡಿಯೋ ಹೆಚ್ಚು ಜನಕ್ಕೆ ಸಜೆಸ್ಟ್ ಆಗುತ್ತೆ ಅಂತ ಹೇಳಿ ಲೈಕ್ ಮಾಡಿರಿ ಅಂತ ಹೇಳೋದು. ನೋಡ್ತಿರ್ಬೋದು ಫ್ರೆಂಡ್ಸ, ರೋಹಿತ ಬಾಯಿಗೆ ಇಟ್ಕೊತ ಕುಂತಾನ. ಇದು ಎರಡನೇ ದಿನ ನೋಡ್ರಿ ಅವನಿಗೆ ಹಾಕಿ ಕೊಟ್ಟೀನಿ. ಅಂದ್ರೆ ಇವತ್ತಿಗೆ 3 ಟ್ಯೂಬ್ ಅದು, ನಿನ್ನೆ 2 ಟ್ಯೂಬ್ ಹಾಕಿಕೊಟ್ಟಿದ್ದೆ, ಇವತ್ತು ಬೆಳಿಗ್ಗೆ 1 ಟ್ಯೂಬ, ಅಂದ್ರೆ 3 ಟ್ಯೂಬ್ ಅದು. ಇನ್ನೂ ಒಂದು 3 ದಿನ ಹಿಡಿದ್ವಿ ಅಂತಂದ್ರೆ 5 ದಿನ ಕಂಪ್ಲೀಟ್ ಆಗುತ್ತೆ. ಅಲ್ಲಿದ್ರೊಳಗಾಗಿ ಕೆಮ್ಮು ಕಡಿಮೆ ಆಯ್ತಂದ್ರೆ ಪಾಡಾಯ್ತು. ಕಡಿಮೆ ಆಗ್ಲಿಕ್ಕಂದ್ರೆ ಮತ್ತೊಂದು ಸಲ ಹೋಗಿ ತೋರಿಸ್ಕೊಂಬರ್ಬೇಕಂತ ಅಂದ್ಕೊಂಡೀನಿ. ಅದ್ರಾಗ ಇವಾಗಂತ್ರ ಥಂಡಿ ದಿನ ಅಲ್ಲ ಫ್ರೆಂಡ್ಸ್, ಹಂಗಾಗಿ ಹುಡುಗರಿಗೆ ಸಣ್ಣ ಮಕ್ಕಳಿಗೆ ಈ ರೀತಿ ಕೆಮ್ಮ ನೆಗಡಿ ಅಂಥೇಳಿ ಹೆಚ್ಚಾಗಿ ಬರ್ತಿರ್ತಾವೆ. ನಾವು ಆದಷ್ಟು ಕೇರ್ಫುಲ್ ಆಗಿರಬೇಕು. ಆದ್ರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಈ ರೀತಿ ಬಂತಂದ್ರೆ ಮಕ್ಕಳಿಗೆ ಮಾಡಲೇಬೇಕು ನೋಡಿರಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಏನು ಹೊಳ್ಳೆ ಮಳ್ಳೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ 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 ಅಂಥೇಳಿ ಬೇಸರ ಮಾಡ್ಕೋಬೇಡ್ರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಒಂಥರ ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ ಅಂತ ಹೇಳಿ ಹೇಳ್ತೀನಿ ಅಷ್ಟೇ. Okay, bye.